ಕೇಂದ್ರ ಸರ್ಕಾರದ ಇದೊಂದು ಕಾರ್ಡ್ ನಿಮ್ಮ ಬಳಿ ಇದ್ದರೆ ಎರಡು ಲಕ್ಷ ವಿಮೆ ಪಡೆಯಬಹುದು. ಜೊತೆಗೆ ಹತ್ತು ಸಾವಿರ ರೂಪಾಯಿಗಳನ್ನು ಎ ಟಿ ಎಮ್ಮಿಂದ ಡ್ರಾ ಮಾಡಬಹುದು. ಹೌದು, ಇದು Pradhanmantri jana dhan yojana. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಸರ್ಕಾರ ಇದನ್ನು ಪರಿಚಯಿಸಿತು. ಅಲ್ಲಿಂದ ಇಲ್ಲಿಯವರೆಗೆ ಈ ಯೋಜನೆಯಡಿ ಐವತ್ತು ಕೋಟಿಗೂ ಅಧಿಕ ಮಂದಿ ಪ್ರಯೋಜನ ಪಡೆದುಕೊಂಡಿದ್ದಾರೆ. ಇದು ಹಣಕಾಸು ಸೇರ್ಪಡೆಗಾಗಿ ರಾಷ್ಟ್ರೀಯ ಮಿಷನ್ ಆಗಿದೆ. ಇದರಡಿ ಜನರಿಗೆ ಕೈಗೆಟಕುವ ರೀತಿಯಲ್ಲಿ ಬ್ಯಾಂಕಿಂಗ್ ಸೇವೆಗಳು, ಉಳಿತಾಯ, ಠೇವಣಿ ಖಾತೆಗಳು, ಸಾಲಗಳು, ವಿಮೆ, ಪಿಂಚಣಿ ಅಂತ ಮುಂತಾದ ಹಣಕಾಸು ಸೇವೆಗಳಿಗೆ ಉಪಯುಕ್ತವಾಗಿವೆ. ಪಿಎಂ ಜನ್ಧನ್ ಯೋಜನೆಯು ಆರ್ಥಿಕ ಸೇರ್ಪಡೆಯಲ್ಲಿ ಕ್ರಾಂತಿಯನ್ನು ತಂದಿದೆ ಎಂದು ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ತಿಳಿಸಿದರು. ಐವತ್ತು ಕೋಟಿಗೂ ಹೆಚ್ಚು ಖಾತೆಯನ್ನು ಹೊಂದಿರುವ ಇವುಗಳಲ್ಲಿ ಐವತ್ತೈದು ಪಾಯಿಂಟ್ ಐದು ಪ್ರತಿಶತ ಮಹಿಳೆಯರು ಮತ್ತು ಅರವತ್ತೇಳು ಪ್ರತಿಶತ ಗ್ರಾಮೀಣ ಅರೆನಗರ ಪ್ರದೇಶಗಳಲ್ಲಿ ತೆರೆಯಲಾಗಿದೆ ಮತ್ತು ಮೂವತ್ತ್ನಾಲ್ಕು ಕೋಟಿಗೂ ಅಧಿಕ ಜನಕ್ಕೆ ಯಾವುದೇ ಶುಲ್ಕವಿಲ್ಲದೆ ರುಪೇ ಕಾರ್ಡನ್ನು ನೀಡಲಾಗಿದೆ. ಇನ್ನು ಈ ಕಾರ್ಡ್ನ ಪ್ರಯೋಜನಗಳು: ಈ ಜನಧನ ಖಾತೆ ಬ್ಯಾಂಕಿಂಗ್ ಸೌಲಭ್ಯಗಳನ್ನು ಒದಗಿಸುತ್ತದೆ ಮತ್ತು ಶೂನ್ಯ ಬ್ಯಾಲೆನ್ಸ್ ಜೊತೆಗೆ ಶೂನ್ಯ ಶುಲ್ಕದಲ್ಲಿ ಖಾತೆ ತೆರೆಯುವಂತೆ ಮಾಡಲಾಗುತ್ತದೆ. ಎರಡು ಲಕ್ಷ ರೂಪಾಯಿಗಳ ಅಪಘಾತ ವಿಮೆ ಸೌಲಭ್ಯ. ಈ ವಿಮೆಯ ಪಾವತಿಗಾಗಿ ಸ್ವದೇಶಿ ಡೆಬಿಟ್ ಕಾರ್ಡ್ ನೀಡಲಾಗುತ್ತದೆ. ಇದರ ಜೊತೆ ಮೂವತ್ತು ಸಾವಿರ ರೂಪಾಯಿಗಳ ಜೀವ ವಿಮಾ ರಕ್ಷಣೆಯ ಸೌಲಭ್ಯವನ್ನು ಕೂಡ ಪಡೆಯುತ್ತಾರೆ. ಖಾತೆ ಹೊಂದಿರುವ ಪ್ರತಿಯೊಬ್ಬರು ಹತ್ತು ಸಾವಿರ ರೂಪಾಯಿ ತನಕ ಓವರ್ ಡ್ರಾಫ್ಟ್ ಸೌಲಭ್ಯ ಪಡೆಯಬಹುದು. ಇದರಿಂದ ನೀವು ಖಾತೆಯಲ್ಲಿ ಜೀರೋ ಬ್ಯಾಲೆನ್ಸ್ ಇದ್ದರೂ ಹತ್ತು ಸಾವಿರ ರೂಪಾಯಿಗಳನ್ನು ಡ್ರಾ ಮಾಡಬಹುದು. ತುರ್ತು ಸಮಯದಲ್ಲಿ ಈ ಹಣವನ್ನು ಬಳಸಿಕೊಳ್ಳಲು ಈ ವ್ಯವಸ್ಥೆ ಕಲ್ಪಿಸಲಾಗಿದೆ. ಈ ಜನ್ಧನ್ ಖಾತೆಯನ್ನು ನಿಮ್ಮ ಹತ್ತಿರದ ಬ್ಯಾಂಕ್ಗಳಲ್ಲಿ ಖಾತೆ ತೆರೆಯಲಾಗುತ್ತದೆ. ಅಗತ್ಯ ದಾಖಲೆ ನೀಡಿ ಖಾತೆ ತೆರೆದು ಸಂಪರ್ಕಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.